ಇಂದಿಗೂ ಕೂಡ ಅದು ಲಂಡನ್ನ ಮ್ಯೂಸಿಯಂನಲ್ಲಿ ತುಂಬಿಸಿದೆ ತಮ್ಮ ಸಮಸ್ತ ಆಸ್ತಿಯನ್ನು ತುಂಬ ಸಹ ಬಲ್ಗಾಮಿಯ ಡಿಸ್ಟಿಕ್ ಕಮಿಷನರ್ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ ಅನ್ನು ಅಂತಿದ್ದೀರಿ ಕಲೆಕ್ಟರ್ ಅಂತಿದ್ದೀರಿ ಕಲೆಕ್ಟರ್ ಅವ್ರಿಗೆ ಅಧ್ಯಕ್ಷತೆಯಲ್ಲಿ ಒಂದು ಟ್ರಸ್ಟನ್ನು ಮಾಡಿ ಲಿಂಗಾಯತ ಸಮುದಾಯಕ್ಕೆ ತುಂಡು ಸಹ ಲಿಂಗರಾಜ್ ಫಂಡ್ ಅಂತ ಹೇಳಿ ಕ್ರಿಯೇಟ್ ಮಾಡಿ ಲಿಂಗರಾಜ್ ಅವ್ರ ಜೊತೆಗೆ ಅವರಿಗೆ ನಿಂತವರು ಆಟ ಆಗಿದ್ರುಗಳು ಆ ಒಂದು ಲಿಂಗರಾಜ್ ಫಂಡು ಭಾಳ ದೊಡ್ಡ ಫಂಡ್ ಆಗಿತ್ತು ಆಗಿನ ಕಾಲದಲ್ಲಿ ಅದು ಯಾವುದೇ ಒಂದು ಫಂಡು ಅದಕ್ಕೆ ಬಡ್ಡಿ ಇರೋದಕ್ಕೆ ಅದು ಗ್ರೋತ್ ಆಗೋದಿಲ್ಲ ಬೆಳವಣಿಗೆ ಆಗೋದಿಲ್ಲ ಮತ್ತು ಎರಡನೇದಾಗಿ ಭಾಳಷ್ಟು ಜನ ತೆಗೆದುಕೊಂಡರೂ ವಾಪಸ್ನೂ ಕೂಡ ಅದನ್ನು ಸ್ಕಾಲರ್ಶಿಪ್ಪನ್ನು ವಾಪಸ್ ಕೊಡ್ತಿಲ್ಲ ಹೀಗಾಗಿ ಅದು ಲಿಂಗರಾಜ್ ಫಂಡು ನಾವೇನು ಬೆಳವಣಿಗೆಯನ್ನು ಕಾಣಬೇಕಾಗಿತ್ತು ಅದು ಕಾಣಲಿಕ್ಕಾಗಿಲ್ಲ ಆದರೆ ಇವತ್ತು ಉಪರಾಷ್ಟ್ರಪತಿಗಳು ಮಾಜಿ ಮುಖ್ಯಮಂತ್ರಿಗಳಂತ ಬಿಡಿ ಜೆತ್ತಿ ಅವರು ಮಾಜಿ ಮುಖ್ಯಮಂತ್ರಿಗಳಾದ ಎಸ್ ಆರ್ ಬೊಮ್ಮಾಯಿಯವರು ಎಸ್ ಆರ್ ಕಂಠಿಯವರು ರತ್ನಪ್ಪಣ್ಣ ಕುಂಬಾರವರು ಡಿ ಸಿ ಪಾವಟೆ ಅವರು ನ್ಯಾಯಮೂರ್ತಿಗಳಾಗಿದ್ದಂಥವರು ನಮ್ಮ ಮಳಿಮತ್ತವರು ಆರ್ ಸಿ ಹಿರೇಮತವ್ರು ಜಾಮದಾರ್ ಅವರು ನಮ್ಮ ಹೀಗೆ ಅನೇಕರು ಬೆಳಗಾವಿ ವಿಭಾಗದ ವಿಶೇಷವಾಗಿ ಎಲ್ಲ ನಮ್ಮ ಹಿರಿಯರು ಆ ಒಂದು ಲಿಂಗರಾಜ್ ಫಂಡ್ನಲ್ಲಿ ಮಾಡಿದ್ದಾರೆ ಇವತ್ತು ಕಾಶಿ ಜಂಗಮವಾಡಿ ಹಿಡ್ಕೊಂಡು ಜೀರ್ಣೋದ್ಧಾರ ಮಾಡುವಂಥದ್ದು ಕಾಡ ಸಿದ್ದೇಶ್ವರ ಮಠಕ್ಕೆ ಇಲ್ಲಿ ನವಲಗುಂದಿನಲ್ಲಿ ಅವರ ಹಿರಲ್ಲಿ ಇವತ್ತು ದಿವಸ ಕುಡಿ ನೀರು ಬರುವಂಥದ್ದು ಅವರು ನಿರ್ಮಿಸಿದಂಥ ಕೆರೆಯಿಂದ ಹೀಗೆ ಆಮೇಲೆ ದೇವಿ ಹೊಸೂರಿನಲ್ಲಿ ಒಂದು ಕೃಷಿ ಪಾಠಶಾಲೆಯನ್ನು ಪ್ರಾರಂಭ ಇವತ್ತು ಅಖಿಲ ಭಾರತ ವೀರಶೈವ ಮಾಸವಾದ ಸಂಸ್ಥಾಪಕ ಅಧ್ಯಕ್ಷರು ಕೂಡ ಅವರು ಮೊದಲೇ ಅಧಿವೇಶನ ಮತ್ತು ಎರಡನೇ ಅಧಿವೇಶನಕ್ಕೆ ಅಧ್ಯಕ್ಷರಾಗಿ ಇವತ್ತು ಅನೇಕ ನಿರ್ಣಯಗಳನ್ನು ಇವತ್ತು ದಿವಸ ತೆಗೆದುಕೊಂಡಿದ್ರು ಒಂದು ನಿರ್ಣಯ ಪ್ರಮುಖವಾಗಿ ನಮ್ಮ ಸಮಾಜದವರು ಪ್ರತಿ ಜಿಲ್ಲೆಗೆ ಒಂದೊಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಬೇಕು ಅಂತ ನಿರ್ಣಯ ಕೈಗೊಂಡಿದ್ದರಿಂದ ಇವತ್ತು ಬಿ ಎಲ್ ಇ ಸಂಸ್ಥೆ ಆಗಲಿ ಕೆ ಎಲ್ ಇ ಸಂಸ್ಥೆ ಆಗಲಿ ಎಚ್ ಕೆ ಸೊಸೈಟಿ ಆಗಲಿ ಆಮೇಲೆ ಬಳ್ಳಾರಿಯಲ್ಲಿ ನಮ್ಮ ವಿರುಷ ವಿದ್ಯಾವರ್ಧಕ ಸಂಘ ಆಗಲಿ ಈಗ ಅನೇಕ ಸಾವಿರಾರು ಸ್ಕೂಲ್ಗಳು ಕಾಲೇಜುಗಳು ಸಂಸ್ಥೆಗಳು ಇವತ್ತು ಸಹ ಹುಟ್ಕೊಂಡು ಹೀಗಾಗಿ ಲಿಂಗಾಯಿ ಲಿಂಗಾಯತ ಸಮುದಾಯ ಒತ್ತೊಂಬತ್ತು ಸಹ ನಾವು ಅಷ್ಟೇ ಅಲ್ಲ ಹಿಂದುಳಿದ ಸಮುದಾಯಕ್ಕೆ ಒತ್ತೊಂಬತ್ತು ಸಹ ಶಿಕ್ಷಣ ಕೊಡುವಂಥ ಭಾಳಷ್ಟು ನಿರ್ಣಯಗಳನ್ನು ಒಂದು ಸಹ ತೆಗೆದುಕೊಂಡಿದ್ದಾರೆ ಎಲ್ಲವೂ ಕೂಡ ನಿಮ್ಮ ನಿಮ್ಮ ಅವರ ಏನು ನಮ್ಮ ಒಂದು ಅವರ ನುಡಿಗಳಲ್ಲಿ ಒಂದು ದಿವಸ ನೀವು ಕಾಣ್ತೀವಿ ಇಂದು ಕೂಡ ದಾಖಲಾಗಿವೆ ಅವರು ಕೇರಿ ಸಂಸ್ಥೆಗೆ ಒತ್ತೊಂದು ಸಹ ಒತ್ತೊಂದು ಸಹ ದಾನವನ್ನು ಕೊಟ್ಟಂಥದ್ದವ್ರು ಅವ್ರಿಗೂ ಅವ್ರನ್ನ ಸ್ಮರಣೆ ಮಾಡಿ ಇವತ್ತೊಂದು ಸಹ ಲಿಂಗರಾಜ್ ಕಾಲೇಜ್ ಬೆಳಗಾವಿ ಪ್ರಪ್ರಥಮ ಕಾಲೇಜ್ ಇತ್ತೊಂದು ದಿವಸ ಲಿಂಗರಾಜ್ ಹೀಗೆ ಇವತ್ತು ದಾನದಲ್ಲಿ ಒಂದು ದಿವಸ ಅತ್ಯಂತ ಶ್ರೇಷ್ಠವಾದಂಥ ದಾನ ಮತ್ತು ದಾನದ ಹೆಸರುಂದರೆ ಇವತ್ತು ಸಹ ಸಸ್ಯಂಗಿ ಲಿಂಗರಾಜರು ಮಟ್ಟಕ್ಕೆ ಒತ್ತೊಂದು ಸಹ ಅವರು ಕೊಡುಗೆಯನ್ನು ಒಂದು ಸಹ ಸಮಾಜಕ್ಕೆ ಜನರಿಗೆ ಕೊಟ್ಟಿದ್ದಾರೆ ಇವತ್ತು ಹಿಂದೆ ನನ್ನ ತಂದೆಯವರು ಕೂಡ ಮತ್ತು ನಮ್ಮೆಲ್ಲ ಹಿರಿಯರು ಆ ಟ್ರಸ್ಟಿನ ಸದಸ್ಯರಾಗಿದ್ದರು ಈಗ ನನಗೆ ಹಿಂದೆ ನಮ್ಮ ಅವರು ಹಿರಿಯರವರು ಮಾಜಿ ಸಚಿವ ಬಿ ಬಿ ಅವರು ನನಗೂ ಕೂಡ ಈ ಟ್ರಸ್ಟ್ನಲ್ಲಿ ಒತ್ತೊಂದು ಸಹ ನಾನು ಬೇಡಾದರೂ ಕೂಡ ನಾನು ಬಿಡಲಿಲ್ಲ ಟ್ರಸ್ಟ್ನಲ್ಲಿ ತಂದೆಯವ್ರದ್ದು ನೀವು ಇರಬೇಕು ಹೇಳಿ ನನಗೆ ಒತ್ತಾಯ ಪೂರ್ವಕವಾಗಿ ಅವರು ಸಮ್ಮಪ್ಪಾ ತಿಳಿದ್ರು ನಮ್ಮನ್ನು ಅಲ್ಲಿ ಇದು ಮಾಡಿದರು ನಾನು ಕೂಡ ಕ್ರಿಯಾಶೀಲವಾಗಿ ಭಾಗವಹಿಸಲಿಕ್ಕೆ ಆಗಿರಲಿಲ್ಲ ಆದರೆ ಈಗ ಭಾಳಷ್ಟು ಜನರ ಒಂದು ಒತ್ತಾಯಿತು ಸಹ ನಿಮ್ಮ ಹಿರಿಯರ ಅಂದರೆ ನಮ್ಮ ಹಿರಿಯರ ತುಂಬ ಸಹ ಏನು ಅವರ ಸಸಂಗಿ ವಾಡೆ ಇರ್ಬೋದು ಅಥವಾ ಇಲ್ಲಿ ನಮ್ಮ ಅವರ ಏನು ಕಡಿಮಠ ಇದೆ ಈ ಒಂದು ವಾಡೆ ಇದೆ ಇವೆಲ್ಲವೂ ಕೂಡ ಜೀವನೋದ್ಧಾರ ಆಗಬೇಕು ಮತ್ತೆ ಅದನ್ನ ಗತವೈಭವದತ್ತ ಇವತ್ತು ಸರಸಂಗಿ ಲಿಂಗರಾಜರ ಒಂದು ಬಂಡೆ ಏನಿದೆ ಅದು ಹೋಗಬೇಕು ಅಂತ ಅಂತಕೊಂಡು ಮಾಡಿದ್ದಾರೆ ಅದಕ್ಕೆ ನಾನು ಹಿಂದೆನೂ ಕೂಡ ನಮ್ಮ ಕೋಲ್ ರೆಡ್ಡಿ ಅವರು ಬಂದು ಮಾಡಬೇಕುಕೊಂಡಾಗ ನಾನು ಐವತ್ತು ಲಕ್ಷ ರೂಪಾಯಿನ ತಡಿಮಟ್ಟಕ್ಕೆ ಇದಕ್ಕೆ ಕೊಡ್ತೀನಿ ಅಂತ ಹೇಳಿ ನಾನು ಕೊಡ್ತೀನಿ ನನ್ನ ವೈಯಕ್ತಿಕವಾಗಿ ಮಾತ್ರ ಈಗ ಅದನ್ನು ಇನ್ನೂ ಜಾಸ್ತಿಯನ್ನು ಸರ್ ಟ್ರಸ್ಟ್ನವ್ರು ಏನು ಕೊಡ್ತಾರೆ ಟ್ರಸ್ಟ್ನಲ್ಲಿ ಸುಮಾರು ಈಗ ಹತ್ತೊಂಬತ್ತು ಕೋಟಿ ಡಿಪಾಸಿಟ್ ಇದೆ ಅಲ್ಲಿ ಕಷ್ಟ ದುಡ್ಡು ಇದೆ ಟ್ರಸ್ಟ್ನಲ್ಲಿ ನಾವು ಎಷ್ಟು ಕೊಡೋಕೆ ಆಗ್ತಿದೆ ಅದಕ್ಕೆ ಕೊಡ್ತೀನಿ ಆದರೆ ನಾನು ಒಂದು ಮಾತನ್ನು ಹೇಳ್ತೀನಿ ಅದು ಐವತ್ತು ಕೋಟಿ ಆಗಲಿ ಒಂದು ಐವತ್ತು ಲಕ್ಷ ಆಗಲಿ ಮತ್ತು ಒಂದು ಕೋಟಿ ಆಗಲಿ ಸರಿಸಂಗಿ ವಾಡೆಯನ್ನು ಮತ್ತು ಇಲ್ಲಿ ಈ ವಾಡೆಯನ್ನು ಮತ್ತು ತಡಿಮಟ್ಟನ ಪ್ರಮುಖವಾಗಿ ಮೂರು ಈಗ ನಾವು ಆದ್ಯತೆ ಮೇರೆಗೆ ತೆಗೆದುಕೊಂಡು ನಾನು ಈ ರಿಸ್ಟೋರೇಷನ್ ಆರ್ಕಿಟೆಕ್ಟ್ ತಪ್ಪಿಗೆ ಪಡೆಯಲ್ಲಪ್ಪ ರಿಸ್ಟೋರೇಷನ್ ಆರ್ಕಿಟೆಕ್ಟ್ ಅಂತ ಬರ್ತಾರೆ ಇವರು ಏನು ಮಾಡ್ತಾರೆ ಅವರು ನಮ್ಮವರು ನಮ್ಮ ನೌಲ್ ಮುಂದೆ ಈಗ ವಾಟ್ ಸರ್ಸೆಂಗೆ ವಾಡಿನ ನೋಡಿಬಿಟ್ಟೆ ಸಿಮೆಂಟ್ ಗಿಮೆಂಟ್ ಹಾಕಿ ಅದನ್ನು ಕಟ್ಬಿಡಾಕ್ತಾರೆ ಅದು ಸರಿಯಾದಂತಲ್ಲ ಅದು ಅವರು ರಿಸ್ಟೋರೇಷನ್ ಆರ್ಕಿಟೆಕ್ಸ್ ಅಂತ ಸ್ಪೆಷಲಾಗಿ ಬರ್ತಾರೆ ಹೇಗೆ ನೀವು ನೀವು ಕೇಳಿದಿರಿ ಇಂಟ್ಯಾಕ್ ಇದೆ ಅಥವಾ ನಿಮ್ಮ ಇನ್ನೊಂದು ಸಂಸ್ಥೆ ಇದೆ ನಮ್ಮ ಬಡ ದೊಡ್ಡ ಸಂಸ್ಥೆ ಇದೆ ಇಂಥವೆಲ್ಲ ಸಂಸ್ಥೆಗಳು ತುಂಬಿಸಿದಾವೆ ಆ ಸಂಸ್ಥೆಗಳು ತುಲೂ ಸಹ ಆ ಕಾರ್ಯವನ್ನು ಕೆಲಸ ಮಾಡ್ತಾರೆ ಮತ್ತು ರಿಸ್ಟೋರೇಷನ್ ಆರ್ಕಿಟೆಕ್ಟ್ಸ್ ಅಂತ ಸಪ್ರೇಟ್ ಆಗಿದ್ದಾರೆ ಬೆನಿ ಕುಸ್ಕರ್ ಇದ್ದಾರೆ ಆಮೇಲೆ ನಮ್ಮ ನಲಂದರ್ ಸಿದವರು ಇವತ್ತು ಅನು ಅನುರಾಧ ಗುರು ಅಂತೇಳಿ ತೆಲಂಗಾಣದಿಂದ ಯಾರು ಈ ನಿಮ್ಮ ಈ ಕಲುಕಮ್ಮ ಪ್ಯಾಲೇಸ್ ಇದೆ ಇಂಥವೆಲ್ಲರೂ ಕೂಡ ಅವರು ತುಲೂ ಸಹ ಇದು ಮಾಡಿದಂಥವ್ರು ಅವ್ರಿಗೆ ನಾನು ಮಾತನಾಡಿದ್ದೀನಿ ಅವರು ಅಕ್ಟೋಬರ್ ಆರನೇ ತಾರೀಕುವರೆಗೆ ಬೀಸಿಗೆ ಆರನೇ ತಾರೀಕು ನಂತರ ಅಕ್ಟೋಬರ್ ಏಳರಿಂದ ಹತ್ತನೇ ತಾರೀಕುವರೆಗೆ ಅವರು ಬಂದು ಈ ವಿಶೇಷವಾಗಿ ಮೂರೂ ವಿಸಿಟ್ ಮಾಡ್ತಾರೆ ಅವರು ಸಲಹೆ ಕೊಡ್ತಾರೆ ಅಂದರೆ ಯಾವ ರೀತಿ ಇದನ್ನ ಮತ್ತೆ ಆ ಹಳೆ ಏನೂ ಇತ್ತಲ್ಲ ಅದು ಯಥಾವತ್ತು ತುಂಬ ಸುದ್ದಾಕ್ಬೇಕು ಮತ್ತು ಅವ್ರು ಹೇಳಿದರು ಸಿಮೆಂಟ್ ಸಿಮೆಂಟ್ಗೆ ಮುಟ್ಟಿ ನಾನು ತೆಗ್ದುಬಿಡ್ತೀನಿ ಅಂತ ಹೇಳಿದ್ರು ಹೀಗೆ ಮಾಡಿದ್ರು ಕೂಡ ನಾನು ತೆಗೆದುಬಿಡ್ತೀನಿ ಅಂತ ಹೇಳಿದ್ರು ಅದನ್ನು ಕೂಡ ತೆಗೆದು ತೆಗೆದುಹಾಕಿ ಸಿರಿಸುವುದು ಮಾಡಿ ಇವತ್ತು ಸಿಸೇಗಲಿಂಗರಾದರ ಕೊಡುಗೆ ಸಮಾಜಕ್ಕೆ ದೊಡ್ಡ ಅಪಾರವಾಗಿದೆ ಅವರ ಈ ಸ್ಮಾರಕಗಳು ಅವರ ಇವೆಲ್ಲವೂ ಕೂಡ ನೂರಾರು ವರ್ಷ ಇನ್ನೂ

ಆ ವಿಡಿಯೋ ಕಾನ್ಫರೆನ್ಸ್ ನಲ್ಲಿ ಮಾತಾಡಿದರೆ ನಿನ್ನೆ ಕ್ಯಾಬಿನೆಟ್ ನಲ್ಲಿ ನಿರ್ಣಯ ಆಗಿತ್ತು ನಾನೇ ಸಜೆಸ್ಟ್ ನಾನು ಕೂಡ ಒಬ್ಬ ಸಜೆಸ್ಟ್ ಮಾಡಿದ್ದೇನೆ ಮುಖ್ಯಮಂತ್ರಿಗಳು ನೀವು ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಬೇಕು ಜಿಲ್ಲಾಧಿಕಾರಿಗಳಿಗೆ ಬು ಸಮಸ್ಯೆಗಳನ್ನು ಕೇಳ್ಕೊಬೇಕು ನಿವಾರಣೆ ಆಗ್ಬೇಕು ಅಂತ ಹೇಳಿ ಮೆಂಟು ಚಂದಿಸಿ ಮಾಡಿದ್ದಾರೆ ಇದಾಗಿನೂ ಕೂಡ ಈಗ ಹತ್ಯೆಯಲ್ಲಿ ಬರುವಾಗ ನನಗೆ ಶಿಕ್ಷಕರು ಕೂಡ ಭೇಟಿಯಾಗಿ ಇನ್ನೂ ಸಮಸ್ಯೆಗಳಾಗ್ತವೆ ಅಂತ ಹೇಳಿದ್ದಾರೆ ಅವ್ರಿಗೆ ಮತ್ತೂರ್ ನಾನು ಭೇಟಿ ಮಾಡಿಸಿದ್ದೀನಿ ಜಿಲ್ಲಾಧಿಕಾರಿಗಳು ಕೂಡ ಇದು ಮಾಡಿದ್ದೀನಿ ಅದು ಸಂಪೋಷ್ ಬಗೆಹರಿತವ ಸರ್ ಒಂದು ಮನೆ ಸಮೀಕ್ಷೆ ಮಾಡಲಿಕ್ಕೆ ಒಂದೂವರೆಯಿಂದ ಎರಡು ತಾಸು ಲೇಟ್ ಆಗ್ತಾಯಿದ್ದು ಸರ್ ಅದೇ ಹೇಳಿದ್ದಾರೆ ನನಗೆ ಹೇಳಿದ್ದಾರೆ ಅದನ್ನು ಜಿಲ್ಲಾಧಿಕಾರಿಗಳು ಗಮ್ತಾ ಮತ್ತೆ ಈಗ ನಾನು ಜಿಲ್ಲಾಧಿಕಾರಿ ಬಿಟ್ಟಾಯಿದ್ದೀನಿ ಅವರು ಆ್ಯಕ್ಚುಲಿ ನನ್ನ ಜೊತೆ ಬರಬೇಕಾಗಿತ್ತು ಟೂರ್ನಲ್ಲಿ ಆದರೆ ವಿಡಿಯೋ ಕಾನ್ಫರೆನ್ಸ್ ಮುಖ್ಯಮಂತ್ರಿಗಳ ಸಲುವಾಗಿ ಅವರು ಈ ಒಂದು ದಿವಸ ಟೂರನ್ನು ಹತ್ತು ದಿವಸ ಅವರು ಅನಿವಾರ್ಯವಾಗಿ ಬರಲಿಕ್ಕಾಗಿಲ್ಲ ಈಗ ಅವ್ರು ಜಾಯಿನ್ ಆಗ್ತಾರೆ ಬಹುಶಃ ಈಗ ಬರ್ತಾ ಇದ್ದಾರೆ ಮತ್ತು ಹಾಂ ಸರಿ ಸರ್ಕಾರ ಯಾವುದೇ ರೀತಿ ನೇಮಕಾತಿಗಳನ್ನು ಮಾಡ್ಕೋತಾ ಇಲ್ಲ ಅಂತ ಹೇಳಿ ಸ್ಪರ್ಧಾತ್ಮಕ ಆಕಾಂಕ್ಷಿಗಳು ನಿನ್ನೆ ಧಾರವಾಡದಲ್ಲಿ ಬೃಹತ್ ಪ್ರತಿಭಟನೆಯನ್ನು ಮಾಡಿ ಸರ್ಕಾರ ಯಾವುದೇ ನೇಮಕಾತಿಗಳನ್ನು ಮಾಡ್ಕೋತಾ ಇಲ್ಲ ಯಾಕೆ ಯಾಕೆ ನಿಂತಿತ್ತಂದ್ರೆ ಈ ಒಳ ಮೈಸಲಾ ತೀಸಲಾಗಿ ನಿಂತಿತ್ತು ಈ ಒಳ ಮೈಸಲಾತಿ ಕರಲಾದ ಬಳಿ ಈ ಸಮೀಕ್ಷೆನೂ ಕೂಡ ಅನುಕೂಲ ಆಗುತ್ತೆ ಮುಂದೆ ಈ ಸಮೀಕ್ಷೆ ಏನಾಗ್ತದೆ ಈ ಸಮೀಕ್ಷೆ ಜಾತಿ ಗಣತಿ ಅಲ್ಲ ಇದು ಇದು ಸಾಮಾಜಿಕ ಶೈಕ್ಷಣಿಕ ಮತ್ತು ಆರ್ಥಿಕ ಹಿಂದುಳಿಕೆ ಅನ್ನೋದನ್ನು ಗುರುತಿಸುವಂತದ್ದು ಎಲ್ಲರೂ ಜಾತಿ ಗಣತಿ ಅಂತ ತಿಳ್ಕೊಂಡ್ಬೇಡ ಜಾತಿ ಗಣತಿ ಮಾಡುವಂತದ್ದು ಕೇಂದ್ರ ಸರ್ಕಾರ ಸೆನ್ಸಸ್ ಇದು ಜಾತಿ ಗಣತ ಅಲ್ಲ ಅದು ಸಾಮಾಜಿಕ ಶೈಕ್ಷಣಿಕ ಹಾಗೂ